ಬಿಡುಗಡೆ ಚಳವಳಿ, ಕ್ರಾಂತಿ ಎಲ್ಲವೂ ಕೂಡ ಅದೊಂದು ಪ್ರೋಗ್ರಾಮ್ ಅಲ್ಲ, ಅದೊಂದು ಪ್ರೊಸೆಸ್. ಅದು ನಡೀತಾನೆ ಇರಬೇಕು. ನಾವು ಓಡ್ತಾ ಬಂದು ಮತ್ತೊಬ್ಬರಿಗೆ ಬ್ಯಾಟನ್ ಕೊಡಬೇಕು, ಅವ್ರು ಓಡಬೇಕು. ನಮ್ಮ ಜವಾಬ್ದಾರಿ ಏನಂದ್ರೆ ಬ್ಯಾಟನ್ ಕೊಡುವವರನ್ನು ನಾವು ತಯಾರು ಮಾಡಬೇಕು ಅಷ್ಟೆ. ನಮಗೆ ನಾನು 84ರಲ್ಲಿ ನಾನು ಯಾವಾಗಲೂ ಇದನ್ನು ಹೇಳ್ತೇನೆ, ಸಾರ್ವಜನಿಕ ಜೀವನಕ್ಕೆ ಪತ್ರಿಕೋದ್ಯಮ ಮೂಲಕ ಬಂದಾಗ ಬ್ಯಾಟನ್ ಕೊಡುವವರು ಬಹಳ ಮಂದಿ ಇದ್ರು. ರೈತ ಚಳವಳಿಯ ನಾಯಕರಿದ್ದರು, ದಲಿತ ಚಳವಳಿಯ ನಾಯಕರಿದ್ದರು, ಭಾಷಾ ಚಳವಳಿಯ ನಾಯಕರಿದ್ದರು, ಕುವೆಂಪು ಇನ್ನು ಬದುಕಿದ್ರು, ಲಂಕೇಶನ್ ಬರೀತಾ ಇದ್ರು. ಅದರಿಂದ ನಮಗೆ ಒಂದು ದೊಡ್ಡ ಬಳಗ ಇತ್ತು. ಆ ಕಾಲದಲ್ಲಿ ನಾವು ಕಣ್ಣು ಬಿಟ್ಟವರು. ಅದರಿಂದ ನಮ್ಮ ವೈಚಾರಿಕವಾದ ಸ್ಪಷ್ಟತೆ, ನಮ್ಮ ಆಲೋಚನೆಗಳಲ್ಲಿ ಒಂದು ಸ್ಪಷ್ಟತೆ, ಧೈರ್ಯ ಎಲ್ಲ ಬಂದ್ಬಿಡ್ತು. ಇವತ್ತು ಆ ಪ್ರೊಸೆಸ್ ಸರಿಯಾಗಿ ಆಗುದಿಲ್ಲ ಅಂತ ಆದ್ರೆ, ನಾನು ಬಹಳ ಸಂದರ್ಭದಲ್ಲಿ ಹೇಳ್ತಾರೆ ಯುವಕರೆಲ್ಲ ಹಾಳಾಗಿ ಹೋಗ್ಬಿಟ್ಟಾರೆ, ಯಾರು ಬರುದಿಲ್ಲ ಅಂತ. ನನ್ನ ಪ್ರಕಾರ ನಾನು 60 ವರ್ಷ ದಾಟಿದವನು, ನಮ್ಮ ತಪ್ಪಂತಲೇ ನಾನು ತಿಳ್ಕೊಳ್ತೇನೆ. ನಾವು ಆತ್ಮಾವಲೋಕನ ಮಾಡ್ಕೊಳ್ಳುವ ಕಷ್ಟ ಇದೆ, ಕಷ್ಟದ ಕಾಲ ಇದು. ನಿಮಗೆ rangayana ದ ಕಷ್ಟದ ಕಾಲವನ್ನು ನೀವು ನೋಡಿದ್ದೀರಾ. ಪ್ರಭುತ್ವನೇ ಆ ಕಷ್ಟವನ್ನು, ಪ್ರಭುತ್ವ ಯಾವತ್ತು ಕಷ್ಟವನ್ನು ನಿವಾರಣೆ ಮಾಡಬೇಕು. ಪ್ರಭುತ್ವವೇ ಕಷ್ಟಕ್ಕೆ ಕಾರಣ ಆದಾಗ ಅದನ್ನು ಎದುರಿಸುವುದು ಬಹಳ ಕಷ್ಟ. ಅದರಿಂದ ಏನೇ ಆಗಲಿ ಇಷ್ಟರ ಮಟ್ಟಿಗೆ ನಾವು ಇನ್ನೊಂದು ದೊಡ್ಡ ಗುರಿ ನಮ್ಮ ಮುಂದೆ ಇರಲೇಬೇಕು. ಆದರೆ ಸಣ್ಣ ಸಣ್ಣ ಗೆಲುವನ್ನು ಕೂಡ ನಾವು ಸಂಭ್ರಮಿಸಬೇಕು. rangayana ಪೂರ್ತಿ ಬಿಡುಗಡೆ ಆಗಿಲ್ಲ ಅಂತ ಹೇಳ್ತೀರಿ. ನನ್ನ ಪಕ್ಕದಲ್ಲಿ ಅವರು ಕೂತಿದ್ರು, ಅವರ ಆಕ್ಷೇಪ ಇದೆ. ಅಂದ್ರೆ ನಮ್ಗೆ ಒಂದು ಕ್ಲಾರಿಟಿ ಇರ್ಬೇಕಂತ ವೈಚಾರಿಕವಾದ. ನಾವು ಅಲ್ಲಿಯೂ ಸಲ್ಲುದು ಇಲ್ಲಿಯೂ ಸಲ್ಲುದಾದ್ರೆ, ನಾನು ನನ್ನ ಪ್ರಕಾರ, ನನ್ನ ವೈಯಕ್ತಿಕ ಉಳಿದವ್ರು ಗೊತ್ತಿಲ್ಲ, ನಾನು RSS ಇಂದ ಬಹಳ ದೊಡ್ಡ ಪಾಠ ಏನ್ ಕಲ್ತದಂದ್ರೆ ಸೈದ್ಧಾಂತಿಕವಾಗಿ ಗಟ್ಟಿಯಾಗಿ ನಿಲ್ಬೇಕು. ಅವರು 100 ವರ್ಷ ಬಂದಾಗ ಇವತ್ತು ಕಳೆದ 10 ವರ್ಷಗಳಿಂದ ದೇಶವನ್ನು ಆಳ್ತಾ ಇದ್ದಾರೆ. ನಮ್ಗೆ ಅದು ಮಾತ್ರ ಕಾಣುತ್ತೆ, ಆದ್ರೆ ಅವರು 90 ವರ್ಷಗಳಲ್ಲಿ ಫೈಟ್ ಮಾಡಿದ್ದು ನಮಗೆ ಕಾಣಲೇ ಇಲ್ಲ. ನಾವು ಬಹಳ ಬೇಗ ತೇಲಿ ಹೋಗ್ತೇವೆ. ನಾವು ಕಚ್ಚಿ ನಿಲ್ಬೇಕು, ನೆಲ ಕಚ್ಚಿ ನಿಲ್ಬೇಕು. ಆಯ್ತು, ಏನೇ ಕಷ್ಟ ಬಂದರೂ ನಾವು ಬದಲಾಗುದಿಲ್ಲ. ನಾನು ಭ್ರಷ್ಟಾಚಾರದ ಸ್ವಲ್ಪ ಅವರು ಹೇಳಿದ್ರಿಂದ ಡೈವರ್ಟ್ ಆಗ್ತಾ ಇದೆ. ಭ್ರಷ್ಟಾಚಾರದ ಬಗ್ಗೆ ಪ್ರಶ್ನೆ ಬಂದಾಗ ನಾನು ಬಹಳ ನಮ್ಮ ಮಾಧ್ಯಮ ವಲಯಗಳಲ್ಲಿ ಬಂದಾಗ ನಾನು ಬಹಳ ಹಿಂದೆ ಹೇಳಿದೆ, ನೀವು ಯಾರು ಭ್ರಷ್ಟರಲ್ಲ ಅಂತ ನೀವು ಸಮರ್ಥನೆಗಳನ್ನು ಹುಡುಕ್ಲಿಕ್ಕೆ ಹೋದ್ರೆ ಇಡೀ ಜಗತ್ತಲ್ಲಿ ಎಲ್ಲರೂ ಕಾಣ್ತಾರೆ, ದೊಡ್ಡ ದೊಡ್ಡವರೇ ಕಾಣ್ತಾರೆ. ಆದ್ರೆ ಇಡೀ ಜಗತ್ತು ಭ್ರಷ್ಟಗೊಂಡ್ರು ನಾನು ಭ್ರಷ್ಟ ಆಗುದಿಲ್ಲ ಅಂತ ತೀರ್ಮಾನಕ್ಕೆ ಬಂದ್ರೆ ಮಾತ್ರ ನಾನು ಪ್ರಾಮಾಣಿಕ ಉಳಿಲಿಕ್ಕೆ ಸಾಧ್ಯ. ಅದೇ ರೀತಿ ಐಡಿಯಾಲಜಿ ಕೂಡ, ಏನೇ ಆಗ್ಲಿ ನನ್ನ ಐಡಿಯಾಲಜಿ ಇದು, ನಾನು ಈ ಸಿದ್ಧಾಂತಕ್ಕೆ ನಾನು ಬದ್ಧನಾಗಿರ್ತೇನೆ, ಜಗತ್ತು ಏನೇ ಹೇಳಿ ನಾನು ಇದರಿಂದ ಒಂದು ಇಂಚು ಆಚೀಚೆ ಅಲ್ಗಾಡೋದಿಲ್ಲ ಅಂತ ತೀರ್ಮಾನಕ್ಕೆ ಬಂದ್ರೆ ಮಾತ್ರ ಆ ಸಿದ್ಧಾಂತ ಏನಾದ್ರೂ ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯ ಇದೆ. ನೀವು ಇದನ್ನು ನೋಡಿದಾಗ ನೀವು ವಿಮಲಾ ಅವರ ಪಾರ್ಟಿಯನ್ನು ನೆನೆಸ್ಕೊಳ್ಬೇಡಿ, ಅವರಿಗೆ ರಾಜಕೀಯ ಗೊತ್ತಿಲ್ಲ, ಅವರಿಗೆ ಹೋರಾಟ ಮಾತ್ರ ಗೊತ್ತಿರೋದು ಕಮ್ಯುನಿಸ್ಟ್ರಿಗೆ. ಅದರಿಂದ ಎಲ್ಲಿಯವರೆಗೆ ಹೋರಾಟ ಅಂದ್ರೆ ಸಾಯುವವರೆಗೆ ಹೋರಾಟ ಅಂತ.
ಆದ್ರೆ ಕಷ್ಟ ಕಾಲದಲ್ಲಿ ಅವರೇ ಬರುವುದು ನಮಗೆ. ಈಗ ನಾವು ಇವತ್ತು ರಾತ್ರಿ ನಾವು ಇಬ್ರು ಗುಲ್ಬರ್ಗಕ್ಕೆ ಹೋಗ್ಬೇಕು, ಕಲಬುರ್ಗಿ ಚಲೋ ಅಂತ. ಅಲ್ಲಿ ಏನೋ 100ನೇ ವರ್ಷಕ್ಕೆ RSSನವರು ಏನೋ ದೊಡ್ಡ ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ. ಮುಖ್ಯಮಂತ್ರಿ ಆದಿಯಾಗಿ ಎಲ್ಲರೂ ಸಚಿವರು ಅದಕ್ಕೆ ಹೊರಟಿದ್ರು, ಅದನ್ನೇನೋ ತಡೆದು ನಿಲ್ಲಿಸಿದ್ದಾರೆ. ಬಟ್ ಇದು ನಮ್ಮ ಕಣ್ಣ ಮುಂದೆ ನಡೀತಾ ಇದೆ. ಅದರಿಂದ ಸೈದ್ಧಾಂತಿಕವಾದ ಒಂದು ಗಟ್ಟಿತನ ಇಲ್ಲದೆ ಇದ್ರೆ ಬೇರೆ ಏನಿಲ್ಲ. ambedkar ಅದನ್ನೇ ಹೇಳಿದ್ರು, ನೀವು ಮೊದಲು ಮಾನಸಿಕವಾಗಿ ಬೌದ್ಧಿಕ ಗುಲಾಮಗಿರಿಯಿಂದ ನೀವು ನಿಮ್ಮನ್ನ ಹೊರಗೆ ಬಿಡುಗಡೆ ಪಡೆಯದೇ ಇದ್ರೆ ನೀವು ಏನು ಮಾಡ್ಲಿಕ್ಕೆ ಆಗುದಿಲ್ಲ. ನಾನು ಇದನ್ನು ಕೊನೆಯಲ್ಲಿ ಹೇಳ್ಬೇಕಂತ ಇದ್ದೇನೆ, ಈಗಲೇ ಹೇಳ್ತೇನೆ. ನಾರಾಯಣ ಗುರು ಒಂದು ಮಾತು ಹೇಳ್ತಾರೆ, ವಿದ್ಯೆಯಿಂದ ಸ್ವತಂತ್ರರಾಗಿರಿ ಅಂತ. ಈ ದಾರ್ಶನಿಕರು ಇದಾರಲ್ಲ, ಅವರು ಯಾವ್ದಾದ್ರು ಒಂದು ಮಾತು ಹೇಳಿದ್ರೆ ಅದು ಶಬ್ದ ಶಬ್ದಕ್ಕೂ ಅರ್ಥ ಇರುತ್ತೆ. ವಿದ್ಯಾವಂತರಾಗುವುದೇ ಅಷ್ಟೇ ಗುರಿಯಾಗಿದ್ರೆ ಅವರು ವಿದ್ಯಾವಂತರಾಗಿರಿ ಅಂತ ಹೇಳ್ಬೋದಿತ್ತು. ವಿದ್ಯೆಯಿಂದ ಸ್ವತಂತ್ರರಾಗಿರಿ ಅಂತ ಹೇಳಿದ್ರು. ಅಂದ್ರೆ ವಿದ್ಯೆಯನ್ನ ಪಡೆದು ನಿಮ್ಮ ಬೌದ್ಧಿಕ ದಾಸ್ಯದಿಂದ ನೀವು ಬಿಡುಗಡೆ ಪಡೆಯಬೇಕು ಅಂತ. ಅದನ್ನೇ ambedkar ಅವರು ಹೇಳಿದ್ರು. ನಾನು ಯಾವಾಗಲೂ ಇದೇ ಉದಾಹರಣೆ ಕೊಡ್ತೇನೆ. ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಹೋಗಿ ಎಂಜಲ ಮೇಲೆ ಉರುಳಾಡುವವರ ಸೋಷಿಯಲ್ ಮತ್ತು ಎಜುಕೇಶನಲ್ ಬ್ಯಾಕ್ ಗ್ರೌಂಡ್ ನೋಡಿದ್ರೆ ಅವ್ರು ಯಾರು ಅವಿದ್ಯಾವಂತರಲ್ಲ. ಅವಿದ್ಯಾವಂತರು ಇದ್ದಾರೆ, ಅದರಲ್ಲಿ ಡಾಕ್ಟರ್ಗಳಿದ್ದಾರೆ, ಇಂಜಿನಿಯರ್ಗಳಿದ್ದಾರೆ, ಬ್ಯೂರೋಕ್ರಾಟ್ಗಳಿದ್ದಾರೆ, ಬ್ಯಾಂಕರ್ಗಳಿದ್ದಾರೆ. ಹೋಗಿ ನೋಡಿ, ಅವರು ವಿದ್ಯೆ ಪಡೆದಿದ್ದಾರೆ, ಆದ್ರೆ ಅವರು ಬೌದ್ಧಿಕ ದಾಸ್ಯದಿಂದ ಬಿಡುಗಡೆ ಆಗಿಲ್ಲ. ಅವನು ಆರ್ಕಿಟೆಕ್ಟ್ ಓದಿರ್ತಾನೆ, ಅವನ ಮನೆ ಬಂದು ವಾಸ್ತುಗೆ ಒಡೆದು ಕೆಡವಿ ಇನ್ನೊಂದು ಗೋಡೆ ಕಟ್ಟಲಿಕ್ಕೆ ಹೋಗ್ತಾನೆ. ಇಂಥ ವಿದ್ಯೆಯಿಂದ ಏನು ಉಪಯೋಗ ಅಂತ? ಶಿಕ್ಷಣ, ಸಂಘಟನೆ, ಹೋರಾಟ, ಆದ್ರೆ ಎಲ್ಲರೂ ಅದನ್ನು ಬಿಡಿಸಿ ಹೇಳುವುದಿಲ್ಲ. ಶಿಕ್ಷಣ ಅಂದ್ರೆ ಇವತ್ತು ನಿಮ್ಮ ಒಂದು ಉದ್ಯೋಗ ಪಡೆಯುವ ಒಂದು ಸರ್ಟಿಫಿಕೇಟ್ ಅಷ್ಟೇ. ಅದು ಬದುಕನ್ನು ಎದುರಿಸಲಿಕ್ಕೆ ಏನನ್ನು ಕಲಿಸುವುದಿಲ್ಲ. ಮತ್ತು ನಾವು ಕಲಿಯುವ ಆ ಉದ್ದೇಶವನ್ನು ಇಟ್ಕೊಂಡಿಲ್ಲ. ತರಗತಿಗಳಿಂದ ಹೊರಗಡೆ ಏನು ಕಲಿತಾರೆ, ಇಂಥ ರಂಗಭೂಮಿ ಮೂಲಕ ಏನು ಕಲಿತಾರೆ, ಸಾಹಿತ್ಯದ ಮೂಲಕ ಏನು ಕಲಿತಾರೆ, ಸಂಸ್ಕೃತಿಯ ಮೂಲಕ ಏನು ಕಲಿತಾರೆ, ಅದು ಮನುಷ್ಯನ ಒಂದು ಗಟ್ಟಿಯಾದ ವ್ಯಕ್ತಿತ್ವವನ್ನ ರೂಪಿಸುತ್ತೆ. ತರಗತಿಗಳಲ್ಲಿ ನಾನು ಬಹಳ ಸಂದರ್ಭದಲ್ಲಿ ಹೇಳಿದ್ದೇನೆ, ಈ ದೇಶದಲ್ಲಿ ರ್ಯಾಂಕ್ ಗಳಿಸ್ತಾರಲ್ಲ ಅವರದ್ದು ಯಾರು ಸರ್ವೆ ಮಾಡ್ಬೇಕು ಅಂತ. ಯಾರ್ಯಾರು ಹೋರಾಟದಲ್ಲಿದ್ದಾರೆ ಅವರೆಲ್ಲರೂ ಕೂಡ ಕ್ಲಾಸಿಗೆ ಬಂಕ್ ಮಾಡಿ ಹೋದವರು, ಇನ್ಕ್ಲೂಡಿಂಗ್ ಮೀ. ನಾನು ಕ್ಲಾಸಲ್ಲಿ ಮೊದಲ ಬೆಂಚಲ್ಲಿ ಕೂತವರು ಈ ದೇಶದಲ್ಲಿ ಕ್ರಾಂತಿ ಮಾಡ್ಲಿಕ್ಕೆ ಆಗಿಲ್ಲ, ಕೊನೆ ಬೆಂಚಲ್ಲಿ ಕೂತವರೇ ಮಾಡಿದ್ರು. ಅದರಿಂದ ಆ ಉಡಾಳರಾಗಿರುವವರು ಅಂದ್ರೆ ಒಂದು ಸ್ಪಿರಿಟ್, ಒಂದು ಹೋರಾಟದ ಕಿಚ್ಚು ಅವರ ಹತ್ರ ಇರುತ್ತೆ. ಬಹಳ ತಲೆಗಾಡಿಗೆ ಹಾಕೊಂಡು ಫ್ರಂಟ್ ಪೇಜಲ್ಲಿ ಕೂತವರು ನನಗಂತೂ ಎಲ್ಲೂ ಇಲ್ಲ, ನಿಮ್ಮಲ್ಲಿ ಇದ್ರೆ ಕೇಳಿ ಹುಡುಕಿ, ಯಾರು ಆಗಿಲ್ಲ. ಅದರಿಂದ ಈ ನನ್ನ ಸಬ್ಜೆಕ್ಟ್ಗೆ ನಾನು ಬರ್ತೀನಿ. ಈಗ ಸಾಮಾಜಿಕ ನ್ಯಾಯ ಮತ್ತು ಸಂವಿಧಾನ ಎನ್ನುವ ಸಬ್ಜೆಕ್ಟ್ ಇದೆ. ಸಾಮಾಜಿಕ ನ್ಯಾಯ ಮತ್ತು ಸಂವಿಧಾನಕ್ಕೆ ಒಂದು ನೇರವಾದ ಸಂಬಂಧ ಇದೆ. ಸಾಮಾಜಿಕ ನ್ಯಾಯ ಸ್ಥಾಪನೆಗಾಗಿ ಸಂವಿಧಾನ ಇದೆ. ಬಹಳ ಸರಳವಾಗಿ ಹೇಳುವುದಿದ್ದರೆ ಸಾಮಾಜಿಕ ನ್ಯಾಯಕ್ಕಾಗಿ ಸಂವಿಧಾನ ಇದೆ. ಆದ್ರೆ ಸಮಸ್ಯೆ ಏನಂದ್ರೆ, ಈ ಸಂವಿಧಾನದಿಂದ ನಮಗೆ ಸಾಮಾಜಿಕ ನ್ಯಾಯವನ್ನ ಅನುಷ್ಠಾನಕ್ಕೆ ತರಲಿಕ್ಕೆ ಆಗುತ್ತಾ ಎನ್ನುವುದೊಂದು ಪ್ರಶ್ನೆ ಇದೆ. ಈ ಪ್ರಶ್ನೆಗೆ babasaheb ambedkar ಅವರೇ ಉತ್ತರವನ್ನು ಕೊಟ್ಟಿದ್ದಾರೆ. ಅದನ್ನು ನಾವು ಗಮನಿಸಬೇಕು. ಮೊದಲು 1949ರ ನವೆಂಬರ್ 26ರಂದು ಅವರು ಇದನ್ನ ಕರಡನ್ನ ಪ್ರೆಸೆಂಟ್ ಮಾಡಿದಾಗ ಒಂದು ಮಾತು ಹೇಳ್ತಾರೆ. ನಿಮ್ಗೆಲ್ಲರೂ ಕೇಳಿರ್ತೀರಿ, ನಾನು ಅದನ್ನು ರಿಪೀಟ್ ಮಾಡ್ತೇನೆ. ನಾವು ಇವತ್ತು ಒಂದು ವೈರುಧ್ಯಗಳ ಘಟ್ಟವನ್ನ ಪ್ರವೇಶ ಮಾಡ್ತಾ ಇದ್ದೇವೆ. ಯಾಕೆಂದ್ರೆ ಇದನ್ನು ಇನ್ನೂ ಅರ್ಥ ಮಾಡ್ಕೊಳ್ಬೇಕಾದ್ರೆ ಗಾಂಧೀಜಿ ಮತ್ತು ambedkar ನಡುವಿನ ಏನು ಸೈದ್ಧಾಂತಿಕ ವ್ಯತ್ಯಾಸಗಳಿತ್ತು, ಭಿನ್ನಾಭಿಪ್ರಾಯಗಳಿತ್ತು, ಇದರ ಮೂಲಕ ಇದನ್ನು ನೋಡ್ಬೇಕಾಗುತ್ತೆ. ಗಾಂಧೀಜಿ ಅವರಿಗೆ ರಾಜಕೀಯ ಸ್ವಾತಂತ್ರ್ಯ ಅಷ್ಟೇ ಮುಖ್ಯ ಆಗಿತ್ತು. ambedkar ಅವರು ಹೇಳ್ತಾರೆ, ನೀವು ಸಾಮಾಜಿಕ ಸ್ವಾತಂತ್ರ್ಯವನ್ನ ಪಡೆಯದೇ ಇದ್ರೆ, ಆರ್ಥಿಕವಾದ ಸ್ವಾತಂತ್ರ್ಯವನ್ನು ಪಡೆಯದಿದ್ರೆ ನಿಮ್ಮ ರಾಜಕೀಯ ಸ್ವಾತಂತ್ರ್ಯ ಇರ್ರೆಲವೆಂಟ್ ಆಗುತ್ತೆ. ಇಷ್ಟೇ ಸಿಂಪಲ್. ಬಹಳ ಹೊಡೆದಾಡ್ಬೇಕಾಗಿಲ್ಲ ಗಾಂಧೀಜಿ ಮತ್ತು ambedkar ನಡುವೆ. ನಾವು ಬಹಳ ಹೊಡೆದಾಡ್ಕೊಳ್ತಾ ಇದ್ದೀವಿ. ಅವರಿಗೆ ರಾಜಕೀಯ ಸ್ವಾತಂತ್ರ್ಯ ಅಷ್ಟೇ ಮುಖ್ಯ ಆಗಿತ್ತು. ಹರಿಜನ ಬಗ್ಗೆ ಮಾತಾಡ್ತಾರೆ, ದಲಿತರ ಬಗ್ಗೆ ಮಾತ್ರ ಎಲ್ಲ ಮಾತಾಡಿದ್ದಾರೆ ಅವರು. ಆದ್ರೆ ಅವರ ಮುಖ್ಯ ಗುರಿ ಅದಾಗಿತ್ತು, ಅವರ ಅನುಭವ ಅದಾಗಿತ್ತು. ಆಮೇಲೆ ಗಾಂಧೀಜಿಯವರ ಎವಲ್ಯೂಷನ್ಗಳನ್ನ ನೀವು ನೋಡಿದ್ರೆ ವರ್ಣ ವ್ಯವಸ್ಥೆಯನ್ನ ಒಪ್ತಾ ಇದ್ದ ಅವರು ಕೊನೆಗೆ ಅಂತರ್ಜಾತಿ ವಿವಾಹ ಇದ್ರೆ ಮಾತ್ರ ಪಾರ್ಟಿಸಿಪೇಟ್ ಮಾಡ್ತೇನೆ ಎನ್ನುವವರೆಗೆ ಗಾಂಧೀಜಿ ಬೆಳೀತಾರೆ. ಆ ಬೆಳೀಲಿಕ್ಕೆ ambedkar ಕಾರಣ. ambedkar ಅವರಿಗೆ ಆ ಮಟ್ಟಿಗೆ ಅವರು ambedkar ಗುರುಗಳು. ಅವರಿಗೆ ambedkar ಅವರು ತನ್ನ ಅನುಭವದಿಂದ ಮಾತಾಡ್ತಾರೆ. ಅವರು ಒಂದು ಗೋಣಿ ತಾಟಲ್ಲಿ ಕೂತು ಕುಡಿಲಿಕ್ಕೆ ನೀರಿಲ್ಲದೆ ಆ ಸ್ಥಿತಿಯಲ್ಲಿ ಶಿಕ್ಷಣ ಪಡೆದವರು ಅವರು. ಅವರ ಅನುಭವ ಆ ಸಿಟ್ಟಿರುತ್ತೆ. ನಾನು ಯಾವಾಗಲೂ ಹೇಳ್ತೇನೆ, ambedkar ಒಂದು ಮುಗುಳ್ನ ಒಂದು ಫೋಟೋ ನನಗೆ ಸಿಗ್ತಾ ಇಲ್ಲ ಅಂತ. ಸಾಧ್ಯನೇ ಇಲ್ಲ. ಆ ಒಳಗಡೆ ಆ ನೋವು ಇಟ್ಕೊಂಡು ನಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದರಿಂದ ಅವರು ಸಂವಿಧಾನವನ್ನು ಪ್ರೆಸೆಂಟ್ ಮಾಡುವಾಗಲೇ ಹೇಳ್ತಾರೆ, ಯಾಕೆಂದ್ರೆ ನಿಮ್ಮ ಸಂವಿಧಾನ ಸ್ವಾತಂತ್ರ್ಯದ ಬಗ್ಗೆ ಮಾತಾಡುತ್ತೆ, ಸಮಾನತೆ ಬಗ್ಗೆ ಮಾತಾಡುತ್ತೆ, ಆದ್ರೆ ಇಲ್ಲಿಯ ಸಮಾಜದಲ್ಲಿ ಸಮಾನತೆ ಇಲ್ಲ. ಸಮಾನತೆ ಇಲ್ಲದ ಸಮಾಜ ಮತ್ತು ಸಮಾನತೆಯನ್ನು ಸಾರುವ ಸಂವಿಧಾನ ಇದೆಯಲ್ಲ, ಇದು ಒಂದಕ್ಕೊಂದು ಡಿಕ್ಕಿ ಹೊಡೆಯುತ್ತೆ. ನೀವು ಈ ಸಮಾನತೆಯನ್ನು ಸಾಧಿಸದೆ ನೀವು ರಾಜಕೀಯ ಸ್ವಾತಂತ್ರ್ಯವನ್ನ ಪಡ್ಕೊಂಡ್ರೆ ಅದು ವಿಫಲ ಆಗುತ್ತೆ ಅಂತ. ಅದರಿಂದ ನೀವು ಒಂದು ಓಟಿಗೆ ಒಂದು ಮೌಲ್ಯ ಅಂತ ಹೇಳ್ತೀರಿ, ಆದ್ರೆ ನನ್ನ ಒಂದು ಓಟಿಗೂ ಅದಾನಿ ಅಂಬಾನಿನ ಒಂದೊಂದು ಓಟಿಗೂ ಸಂಬಂಧನೇ ಇಲ್ಲ. ಒಂದು ಓಟಿನ ಅದಾನಿ ಇಡೀ ದೇಶವನ್ನೇ ನಡೆಸಬಲ್ಲ. ನಾನು ಒಂದು ಗ್ರಾಮ ಪಂಚಾಯಿತಿಯಲ್ಲಿ ನನಗೆ ನನ್ನ ಮಾತು ನಡೆಸಲಿಕ್ಕೆ ಆಗುದಿಲ್ಲ. ನನಗೆ ನನ್ನ ಆಯ್ಕೆಯ ಒಬ್ಬ ಸದಸ್ಯನನ್ನು ಆಯ್ಕೆ ನಾನು ಸೆಲೆಕ್ಟ್ ಮಾಡ್ಲಿಕ್ಕೆ ಆಗುದಿಲ್ಲ. ನನ್ನ ಓಟು ಇಲ್ಲದ್ರೆ ನನಗಿಂತ ಇನ್ನೂ ಅಶಿಕ್ಷಿತರಾಗಿದ್ದ ಹಳ್ಳಿಗಾಡಿನ ಜನರಿಗೆ ಆ ಹಕ್ಕು ಕೂಡ ಇಲ್ಲ. ಕೊನೆಗೆ ಅವರು ಓಟ್ ಹಾಕೋ ಹಕ್ಕು ಕೂಡ ಇಲ್ಲ.
ಅದರಿಂದ ಅವರು ಬಹಳ ಎಚ್ಚರಿಕೆಯಿಂದ ಹೇಳ್ತಾರೆ, ಇದನ್ನು ನೀವು ಸರಿ ಮಾಡದೇ ಇದ್ರೆ, ಈ ಸಾಮಾಜಿಕ ಮತ್ತು ಆರ್ಥಿಕ ಅಸಮಾನತೆಯನ್ನು ಸರಿ ಮಾಡದೇ ಇದ್ರೆ, ಈ ಅತೃಪ್ತ ಜನ ಏನಿದ್ದಾರೆ ಅವರು ರೊಚ್ಚು ಗೆದ್ದು ಈ ಪ್ರಜಾಪ್ರಭುತ್ವದ ಸೌಧವನ್ನೇ ಕೆಡವಿ ಹಾಕ್ತಾರೆ ಅಂತ ಹೇಳ್ತಾರೆ. ಇನ್ನೇನ್ ಹೇಳ್ಬೇಕು ಅವರು? ಅದಕ್ಕೆ ಹೇಳಿದ್ರು ದಾರ್ಶನಿಕರು ಅಂದ್ರೆ ಹಾಗೆ ಇರ್ತಾರೆ ಅಂತ. ambedkar ಅವ್ರಿಗೆ ಗೊತ್ತಿತ್ತು ಇದು ಆಗುತ್ತೆ ಹೀಗೆ ಅಂತ. ಅದೇ ಸಭೆಯಲ್ಲಿ ಅವ್ರು ಇನ್ನೊಂದು ಮಾತನ್ನು ಹೇಳ್ತಾರೆ, ಸಂವಿಧಾನ ಎಷ್ಟೇ ಒಳ್ಳೆದಾಗಿದ್ರು ಅದನ್ನು ಅನುಷ್ಠಾನಗೊಳಿಸುವವನು ಕೆಟ್ಟವನಾಗಿದ್ರೆ ಅದು ಕೆಟ್ಟದೇ ಆಗುತ್ತೆ ಅಂತ. ನೋಡ್ತಾ ಇದ್ರಲ್ಲಿ ದೇಶದಲ್ಲಿ ಇವತ್ತು ಅದು ಎಷ್ಟೇ ಕೆಟ್ಟದಾಗಿದ್ರು ಅನುಷ್ಠಾನಗೊಳಿಸುವ ಒಳ್ಳೆಯವನಾಗಿದ್ರೆ ಅದರಿಂದ ಒಳ್ಳೇದೇ ಆಗುತ್ತೆ ಅಂತ ಹೇಳ್ತಾರೆ. ಅದರಿಂದ ನಮ್ಗೆ ಎಲ್ಲವೂ ಕೂಡ ಆ ದಿವಸ 75 ವರ್ಷಗಳ ಹಿಂದೆ ಹೇಳಿದ್ದ ambedkar ಮಾತುಗಳಿದೆಯಲ್ಲ, ಸುಮ್ಮನೆ ನಾವು ಹೋಗಿ ನೋಡಿದ್ರೆ ನಾವು ಅದನ್ನು ಓದಿಯೇ ಇಲ್ಲ. ಸಂವಿಧಾನ ಕೊಟ್ಟರು ಅದರಲ್ಲಿ ಇಷ್ಟು ಪರಿಚ್ಛೇದಗಳಿದೆ, ಇದೇ ಲೆಕ್ಚರ್ ಹೊಡಿತಾ ಇದ್ದೇವೆ ನಾವು. ಅದನ್ನ ಜನಪ್ರತಿನಿಧಿಗಳು ಓದಿಲ್ಲ, ಅದನ್ನು ಅವನ ಪ್ರತಿನಿಧಿಗಳನ್ನ ಆರಿಸುವ ಜನರು ಓದಿಲ್ಲ. ಎಲ್ಲವನ್ನೂ ಹೇಳಿದರು. ಅವರಿಗೆ ಆ ನೋವು ಇತ್ತದು. 1955ರಲ್ಲಿ ಅವ್ರು ಹೇಳ್ತಾರೆ, ನಾನು ಈ ಪ್ರಜಾಪ್ರಭುತ್ವವನ್ನ ಗುಡಿಯನ್ನ ದೇವರು ಇರ್ಬೇಕು ಅಂತ ಕಟ್ಟಿದ್ದೇನೆ ನಾನು. ಸಂವಿಧಾನ ಪ್ರಜಾಪ್ರಭುತ್ವವನ್ನು ದೇವರಂತ ಕಟ್ಟಿದ್ದೇನೆ, ಅದರಲ್ಲಿ ದೆವ್ವ ಏನಾದ್ರೂ ಬಂದ್ರೆ ನಾನು ಅದನ್ನು ಸುಟ್ಟಾಕ್ತೇನೆ ಅಂತ ಹೇಳಿ ambedkar ಹೇಳಿದ್ದು, ಅನಂತಕುಮಾರ್ ಹೆಗಡೆ ಹೇಳಿದ್ದಲ್ಲ, ambedkar ಹೇಳಿದ್ದಾರೆ. ಸಂವಿಧಾನವನ್ನು ಕೂಡ ಸುಟ್ಟಾಕ್ತೇನೆ. ಅದರ ಆಶಯ ಅದು ಅನುಷ್ಠಾನಕ್ಕೆ ಬರದೇ ಇದ್ರೆ ಏನು ಉಪಯೋಗ? ಅದನ್ನು ದೇವರು ಇರ್ಬೇಕಲ್ಲಿ, ದೆವ್ವ ಬಂದು ಕೂತ್ರೆ ಏನ್ ಮಾಡೋದು, ಬೇರೆ ದಾರಿ ಇಲ್ಲ, ಸುಟ್ಟಾಕ್ತೇನೆ ಅಂತ. ನಕ್ಸಲೇಟರ್ ಮಾತಾ ಹೇಳಿದ್ದು ಕೇಳಿದ ಅದಲ್ಲ, ಆ ರೀತಿಯ ಆದ ದಾಟಿ ಕೇಳಿದ್ದು. ಇದನ್ನು ambedkar ಹೇಳಿದ್ದು, ಹೋಗಿ ನೋಡಿ. ಅದರಿಂದ ಎಚ್ಚರಿಕೆಯನ್ನು ಎಲ್ಲವನ್ನೂ ಕೊಟ್ಟಿದ್ದಾರೆ, ಆದ್ರೆ ನಾವು ಪಾಲಿಸ್ತಾ ಇಲ್ಲ. ಇವತ್ತು ಸಾಮಾಜಿಕ ಸ್ಥಿತಿ ಹೇಗಾಗಿದೆ ಅಂದ್ರೆ, ಈ ದೇಶದಲ್ಲಿ ಪ್ರತಿ 16 ನಿಮಿಷಗಳಿಗೊಮ್ಮೆ ದಲಿತರ ಮೇಲೆ ದೌರ್ಜನ್ಯ ಆಗುತ್ತೆ. ಪ್ರತಿ ದಿನ ನಾಲ್ವರು, ನಾನು ನ್ಯಾಷನಲ್ ಕ್ರೈಮ್ ಬ್ಯೂರೋದ ಸ್ಟ್ಯಾಟಿಸ್ಟಿಕ್ಸ್ ಇಟ್ಕೊಂಡು ಹೇಳ್ತಾ ಇದ್ದೆ, ಪ್ರತಿ ದಿನ 4 ದಲಿತ ಮಹಿಳೆಯರ ಮೇಲೆ ಸವರ್ಣೀಯರಿಂದ ಅತ್ಯಾಚಾರ ನಡೀತಾ ಇದೆ. ಪ್ರತಿದಿನ 12 ದಲಿತರ ಕೊಲೆ ಆಗ್ತಾ ಇದೆ. ಇದು ರಿಪೋರ್ಟೆಡ್ ಕೇಸಸ್. ಬಾನು ಮುಸ್ತಾಕ್ ಅವರು ಹೇಳಿದ್ರಲ್ಲ, ಮೀಸೆ ಬಿಟ್ಟಿದ್ದಕ್ಕೆ, ತಲೆ ಕೂದಲು ಇಟ್ಟದ್ದಕ್ಕೆ, ಪ್ಯಾಂಟ್ ಹಾಕಿದ್ದಕ್ಕೆ ಕೊಲೆ ಇದೆ ಅಲ್ಲ, ಇವತ್ತು ನಡೀತಾನೆ ಇದೆ ಅದು. ನೀವು ಯಾವ ಸ್ವಾತಂತ್ರ್ಯದ ಬಗ್ಗೆ ಮಾತಾಡ್ತೀರಿ, ಯಾವ ಪ್ರಜಾಪ್ರಭುತ್ವದ ಬಗ್ಗೆ ಮಾತಾಡ್ತೀರಿ, ಯಾವ ಸಾಮಾಜಿಕ ನ್ಯಾಯದ ಬಗ್ಗೆ ಮಾತಾಡ್ತೀರಿ? ಅಭಿವೃದ್ಧಿ ಆಗೇ ಇಲ್ವಾ? ಕಳೆದ ಬಾರಿ 102 ಮಂದಿ ಬಿಲಿಯಾಧಿಪತಿಗಳಿದ್ರು, ಬಿಲಿಯನಿಯರ್ಸ್, ಶತಕೋಟ್ಯಾಧೀಶರು. ಇಡೀ ಪ್ರಪಂಚದಲ್ಲಿ ಅಮೆರಿಕ ಮತ್ತು ಚೀನಾ ಬಿಟ್ರೆ ಅತ್ಯಂತ ಹೆಚ್ಚಿನ ಬಿಲಿಯಾಧಿಪತಿಗಳು ಅಂದ್ರೆ ಶತಕೋಟ್ಯಾಧೀಶರು ಇರುವುದು ಭಾರತದಲ್ಲಿ. ಹೋದ ಸರಿ 102 ಮಂದಿ ಇದ್ರು ಬಿಲಿಯನಿಯರ್ಸ್, ಈ ಸರಿ 145 ಮಂದಿ ಆಗಿದ್ದಾರೆ.
ನಮ್ಮ ಒಟ್ಟು ಆದಾಯದ ಸರಾಸರಿ ಇರುವುದು 2,04,000 ಕೋಟಿ, 2,04,000. 50% ಜನರ ಆದಾಯ ಇರುವುದು 53,000 ವರ್ಷಕ್ಕೆ. 10% ಜನರ ಆದಾಯ ಇರುವುದು 12 ಲಕ್ಷ, 12 ಲಕ್ಷಕ್ಕಿಂತ ಮೇಲೆ. ನೀವು ಆದ್ರೆ ಬಹಳ ಮಂದಿ GDP ಏರ್ತು, ಇಂಪ್ರೂವ್ಮೆಂಟ್ ಆಗಿದೆ ಅಂತ ಹೇಳ್ತಾರ, ಆಗಿದೆ. ಅದು ಸಮಾನವಾಗಿ ಹಂಚಿಕೆ ಆಗದೆ ಇದ್ರೆ ಏನ್ ಅನಾಹುತ ಆಗ್ಬೋದು, ಅದು ಆಗ್ತಾ ಇದೆ. ನೀವು ನಾನು ಸುಮ್ಮನೆ ಹೀಗೆ ಚೆಕ್ ಮಾಡ್ತಾ ಇದ್ದೆ, ಇಡೀ ದೇಶದಲ್ಲಿ ಲ್ಯಾಂಡ್ ಹೋಲ್ಡಿಂಗ್ ಸರಾಸರಿ ಇರುವುದು 1 ಹೆಕ್ಟರ್. ಒಬ್ಬನಿಗೆ ಸರಾಸರಿ ಇವತ್ತು ಭೂ ಸುಧಾರಣೆ ಜಾರಿಗೆ ಬಂದ್ರೆ ಅಷ್ಟು ಅಲ್ಲ ಅದು. ಆದ್ರೆ ಇವತ್ತು ಏನಾಗಿದೆ ಅಂದ್ರೆ, ನೀವು ಕರ್ನಾಟಕ, ಕೇರಳದಲ್ಲಿ ಮಾತ್ರ ಸರಾಸರಿ 5 ಹೆಕ್ಟರ್ ಇದೆ. ಅಲ್ಲಿ ಯಾಕಂದ್ರೆ ಕಮ್ಯುನಿಸ್ಟ್ ಭೂ ಸುಧಾರಣೆ ಸರಿಯಾಗಿ ಜಾರಿಗೆ ಬಂದಿದೆ ಅದರಲ್ಲಿ. ನಾನು ವೆಸ್ಟ್ ಬೆಂಗಾಲ್ ಅಲ್ಲಿ ಬಹಳ ಚುನಾವಣೆಗೋಸ್ಕರ ಅಡ್ಡಾಡಿದ್ದೇನೆ, ಅಲ್ಲೂ ಒಂದಷ್ಟು ಬಂದಿದೆ. ಆದ್ರೆ ಅಲ್ಲಿ ಬೇರೆ ರೀತಿಯ ಡೆವಲಪ್ಮೆಂಟ್ಗಳೆಲ್ಲ ಆಗಿದೆ. ಕರ್ನಾಟಕದಲ್ಲಿ ನಮ್ಮ ಭಾಗದಲ್ಲಿ ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಶಿವಮೊಗ್ಗ, ಚಿಕ್ಕಮಗಳೂರು ಸ್ವಲ್ಪ ದಕ್ಷಿಣ ಕನ್ನಡದಲ್ಲಿ ಆಗಿದೆ. ಉಳಿದದ್ದು ನೀವು ಸ್ಟ್ಯಾಟಿಸ್ಟಿಕ್ಸ್, ಚಂದ್ರ ಪೂಜಾರಿ ಅವರು ಅದರ ಬಗ್ಗೆನೇ ಒಂದು ಬುಕ್ ಇದೆ, ತಗೊಳ್ಳಿ. ಸ್ಟ್ಯಾಟಿಸ್ಟಿಕ್ಸ್ ಎಲ್ಲ ಹೇಳ್ತಾ ಹೋದ್ರೆ ನಿಮ್ಗೆ ಬೋರ್ ಆಗುತ್ತೆ. ಭೂ ಸುಧಾರಣೆ ಅಂದ್ರೆ ನೀವು ಪ್ರಜಾಪ್ರಭುತ್ವ ಎನ್ನುವುದು ಕಂಪ್ಲೀಟ್ ಆಗ್ಬೇಕಾದ್ರೆ ಮೊದಲು ಮೀಸಲಾತಿ ಸಂಪೂರ್ಣವಾಗಿ ಜಾರಿ ಆಗ್ತದೆ. ಸಾಮಾಜಿಕ ನ್ಯಾಯದ ಎರಡು ಬಹಳ ದೊಡ್ಡ ಅಸ್ತ್ರಗಳೇನಂದ್ರೆ, ಒಂದು ಮೀಸಲಾತಿ, ಇನ್ನೊಂದು ಭೂ ಸುಧಾರಣೆ. ನೀವು ಯಾರಾದ್ರೂ ಅದ್ರ ಸ್ಟಡಿ ಮಾಡಿ, ಸುಮ್ಮನೆ ಏನೇನೋ ವಿಷಯಕ್ಕೆ PhD ಯಾಕೆ ಮಾಡ್ತಾರೋ ಗೊತ್ತಿಲ್ಲ ನನಗೆ. ಇದರ ಬಗ್ಗೆ ಒಂದಷ್ಟು ಅಧ್ಯಯನ ನಡೆಯಬೇಕು. ಬಹಳ ಮಂದಿ ಹೇಳ್ತಾರೆ SCಗಳಿಗೆ ಮೀಸಲು ಕ್ರೀಮಿ ಲೇಯರ್ ಕೊಡ್ಬೇಕು. ನೋಡ್ರಿ, ಖರ್ಗೆ ಮಕ್ಕಳಿಗೆ ಯಾಕೆ ಬೇಕು? ಆಯ್ತಪ್ಪ, ಖರ್ಗೆ ಮಕ್ಕಳಿಗೆ ಕೊಡ್ಬೇಡಿ. 24% ಶಿಕ್ಷಣದಲ್ಲಿ ದಲಿತರಿಗೆ ಮೀಸಲಾತಿ ಸಿಕ್ಕಿದೆ. ಮೊದಲು ಅದನ್ನು ತಿಳ್ಕೊಳ್ಳಿ. ನಿಮ್ಮ ಯೂನಿವರ್ಸಿಟಿಗಳಲ್ಲಿ ಭರ್ತಿ ಆಗದೆ ಎಷ್ಟು ಹುದ್ದೆಗಳಿದೆ ಅಂತ ಹೇಳಿ, ನಿಮ್ಮ ಕಾಂಟ್ರಾಕ್ಟ್ ಮೇಲೆ ತಗೊಳ್ಳೋದಕ್ಕೆ, ಇಲ್ಲದಿದ್ರೆ ಬೇರೆ ಪ್ರೈವೇಟ್ನವರಿಂದ ತಗೊಳ್ಳೋದಕ್ಕೆ ರಿಸರ್ವೇಶನ್ ಅಪ್ಲೈ ಆಗುದಿಲ್ಲ. ಇದರಿಂದಾಗಿ ನೀವು ಅಂದ್ರೆ ಈಗ ನಾನು ನಿನ್ನೆ ಯಾವುದೋ ಒಂದು ಇದರಲ್ಲಿ ನೋಡ್ತಾ ಇದ್ದೆ, ನೀವು ಸಿವಿಲ್ ಸರ್ವಿಸ್ ಅಲ್ಲಿ ನೀವು ರಿಸರ್ವ್ ಕ್ಯಾಂಡಿಡೇಟ್ ಮತ್ತು ಜನರಲ್ ಕ್ಯಾಂಡಿಡೇಟ್ ನ ನಡುವಿನ ಅಂಕಗಳ ವ್ಯತ್ಯಾಸ 1ರಿಂದ 2% ಅಷ್ಟೇ. ರಿಸರ್ವೇಶನ್ ಇಂದ ಬಹಳ ದೊಡ್ಡ ಲಾಭ ಆಗಿದೆ ಅಂತ ತಿಳ್ಕೊಳ್ಬೇಡಿ ನೀವು. ಇವತ್ತು 70% ದಲಿತರ ಹತ್ರ ಇವತ್ತು ಭೂಮಿ ಇಲ್ಲ ಅಂತ ಒಂದು ಸ್ಟ್ಯಾಟಿಸ್ಟಿಕ್ಸ್ ಹೇಳುತ್ತೆ.
ನೀವು ಸಾಮಾಜಿಕ ನ್ಯಾಯ ಅದಕ್ಕೆ ಹೇಳಿದ್ದು, ಸಾಮಾಜಿಕ ನ್ಯಾಯದ ಸ್ಥಾಪನೆಗೋಸ್ಕರ ಸಂವಿಧಾನ ಇದೆ, ಆದರೆ ಅದರ ಮೂಲಕ ಅದರ ಆಶಯಗಳು ಅನುಷ್ಠಾನಗೊಂಡಿದೆ ಎನ್ನುವುದನ್ನು ನಾವು ಆತ್ಮಾವಲೋಕನ ಮಾಡಬೇಕು. ಇದನ್ನು ಮಾಡ್ಬೇಕಾದವ್ರು ಯಾರು? ಸಂಸತ್ತು ಮಾಡುವರು. ಆಯ್ತಾ? ಸಂಸತ್ತಲ್ಲಿ 253 ಮಂದಿ ಕ್ರಿಮಿನಲ್ಗಳಿದ್ದಾರೆ. ಸ್ಟ್ಯಾಟಿಸ್ಟಿಕ್ಸ್ ADR report ತಗೊಳ್ಳಿ ನೋಡಿ. ಅದರಲ್ಲಿ 173 ಮಂದಿ ವಿರುದ್ಧ ರೇಪ್, ವಿಕ್ಟಿಮ್, ಕಿಡ್ನಾಪ್ ಮತ್ತು murder, attempt of murder, serious ಆದ ಚಾರ್ಜ್, ಹೀನಸ್ ಕ್ರೈಮ್ ಅಂತ ಏನ್ ಹೇಳ್ತೇವೆ, ಬೇಲ್ ಮೇಲೆ ಇದ್ರು 173 ಮಂದಿ. ನೀವು ಇವರನ್ನ ಅಲ್ಲಿ ಇಟ್ಕೊಂಡು ನಾವು ಸಾಮಾಜಿಕ ನ್ಯಾಯವನ್ನು ಸಂವಿಧಾನದ ಮೂಲಕ ಅನುಷ್ಠಾನಗೊಳ್ಬೇಕಂತ ಹೇಳಿದ್ರೆ ಅದು ಹೇಗೆ ಸಾಧ್ಯ ಇದೆ? ಸಂವಿಧಾನ ಅನುಷ್ಠಾನಕ್ಕೆ ಬರುವುದು ಮೂರು ಅಂಗಗಳ ಮೂಲಕ ಬರುತ್ತೆ: ಕಾರ್ಯಾಂಗದ ಮೂಲಕ, ಶಾಸಕಾಂಗದ ಮೂಲಕ, ನ್ಯಾಯಾಂಗದ ಮೂಲಕ. ಈ ಮೂರು ಅಂಗಗಳ ಒಂದು ಕರ್ತವ್ಯ ನಿರ್ವಹಣೆ. ನೀವು ದಿನಾ ಪೇಪರ್ ಓದುವವರು, ನೀವು ಸುಮ್ಮನೆ ನೀವು ಕಲ್ಪಿಸ್ಕೊಳ್ಳಿ, ನಾನು ವಿವರಗಳಿಗೆ ಹೋಗುವುದಿಲ್ಲ. ಕಾರ್ಯಾಂಗದ ಉಸ್ತುವಾರಿಯನ್ನ ಶಾಸಕಾಂಗ ನೋಡಬೇಕು ಅಲ್ವಾ? ಅದಕ್ಕಾಗಿ ಶಾಸಕಾಂಗ ಇರುವುದು, ನಾವು ಜನರನ್ನು ಅವರನ್ನು ಆರಿಸಿ ಕಳಿಸಿದ್ರು. ಶಾಸಕಾಂಗದ ಉಸ್ತುವಾರಿಯನ್ನ ನ್ಯಾಯಾಂಗ ನೋಡಬೇಕು. ಒಂದು ಸಣ್ಣ ಹುಡುಗಿಯ ಮೇಲೆ ಒಂದು 80 ವರ್ಷದ ಮುದುಕ ರಾಜಕಾರಣಿ ಅವಳನ್ನು ಮೊಲೆಸ್ಟ್ ಮಾಡ್ತಾರೆ. ಫೋಕ್ಸೋ ಕೇಸ್ ಇದೆ, ಬೇಲ್ ಇಲ್ಲ, ಅದಕ್ಕೆ ಜೈಲಲ್ಲಿ ಇರ್ಬೇಕು. ಕೋರ್ಟ್ ಏನ್ ಹೇಳುತ್ತೆ? ಏನ್ ನಡೀತಾ ಇದೆ? ನಾವು ಸುಮ್ಮನೆ ಇದ್ದೇವೆ. ಪೋಕ್ಸೋ ಕೇಸಲ್ಲಿ ಇಮಿಡಿಯೇಟ್ ಅರೆಸ್ಟ್ ಆಗ್ಬೇಕು. ಆ ಅಮ್ಮನ ಹತ್ರ ನಾನು, ಆ ತಾಯಿ ಸತ್ತಿದೆ ಈಗ, ಅವ್ರ ಹತ್ರ ಮಾತಾಡ, she was a cancer patient. ಯಾವ ಸಮಾಜದಲ್ಲಿ ಇದ್ದೇವೆ ಈಗ? ಅದನ್ನೇನೋ ರಿಸರ್ವ್ ಮಾಡಿದ್ದಾರೆ, ಅರೆಸ್ಟ್ ಆಗಬೇಕು. ಇದು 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 ನಮ್ಮ ನ್ಯಾಯಾಂಗ ನಡ್ಕೊಳ್ಳುವ ರೀತಿ. ನ್ಯಾಯಾಂಗದ ಭ್ರಷ್ಟಾಚಾರದ ಬಗ್ಗೆ ಇವತ್ತು ಪ್ರಶಾಂತ್ ಭೂಷಣ್ ಅವರು ಮುಚ್ಚಿದ ಲಕೋಟೆಯಲ್ಲಿ ಯಾರ್ಯಾರ ಜಡ್ಜಿ ಮೇಲೆ ಏನೇನು ಆರೋಪ ಇದೆ ಕೊಟ್ಟಿದ್ದಾರೆ. ಅವರ ಮೇಲೆ ಕಂಟೆಂಪ್ಟ್ ಆಗ್ತೇವೆ ಅದಂತ ಹೇಳಿದ್ರೆ ಪ್ರಶಾಂತ್ ಭೂಷಣ್ ಅಂದ್ರು ಮಾಡ್ಲಿಕ್ಕೆ ಕಂಟೆಂಪ್ಟ್ ನಾನು ನೋಡ್ಕೊಳ್ತೇನೆ ಅಂತ. ಇಲ್ಲಿಯವರೆಗೆ ಅವ್ರಿಗೆ ಏನ್ ಮಾಡ್ಲಿಕ್ಕಾಗಿಲ್ಲ, ಯಾಕೆಂದ್ರೆ ಲಕೋಟೆಯಲ್ಲಿ ಇದೆ ಅವರ ಹಣೆ ಬರಗಳಲ್ಲಿ. ನ್ಯಾಯಾಂಗದ ಪರಿಸ್ಥಿತಿ. ಶಾಸಕಾಂಗ ಆಗ್ಲೇ ಹೇಳಿದೆ ನನಗೆ, 253 ಮಂದಿ ಕ್ರಿಮಿನಲ್ಗಳು ಕೂತವ್ರೆ ಇಲ್ಲಿ. ನೀವು ರೆಪ್ರೆಸೆಂಟೇಷನ್, ದಲಿತರಿಗೆ ರಿಸರ್ವೇಶನ್ ಕಾರಣಕ್ಕಾಗಿ ಪೊಲಿಟಿಕಲ್ ರೆಪ್ರೆಸೆಂಟೇಷನ್ ಇದೆ. 1952ರಲ್ಲಿ 25 ಮಂದಿ ಮುಸ್ಲಿಮರು ಇದ್ರು ಪಾರ್ಲಿಮೆಂಟ್ ಅಲ್ಲಿ.
2024ರಲ್ಲಿ 24 ಮಂದಿ ಇದ್ದಾರೆ. ನೀವು ಏನು ಮೋದಿ ಬಂದ ನಂತರ ಏನು ಆಗಿದೆ ಅಂತ ತಿಳ್ಕೊಳ್ಬೇಡಿ. ಹಿಂದಿನ ಸರ್ಕಾರದಲ್ಲೂ ಅದು 80 ಮತ್ತು 84ರಲ್ಲಿ ಒಂದು 8% 9% ಹೋಗಿದೆ, ಉಳಿದಾಗೆ 4% ಇರುತ್ತೆ. ಕಾಂಗ್ರೆಸ್ ಇದ್ದಾಗಲೂ ಆಗಿತ್ತು, ಮೋದಿ ಇದ್ದಾಗಲೂ ಆಗಿತ್ತು, ಏನು ವ್ಯತ್ಯಾಸ ಆಗಿಲ್ಲ. ಬಹಳ ಮಂದಿ ಆಗಿ ತಿಳ್ಕೊಂಡಿದ್ದಾರೆ. ಅಂದ್ರೆ ಏನಾಗಿದೆ ಅಂದ್ರೆ ನೋಡಿ, ಬಿಜೆಪಿಯ ಎಲ್ಲ ಎಂಪಿಗಳಲ್ಲಿ ಒಬ್ಬನೇ ಒಬ್ಬ ಮುಸ್ಲಿಂ ಇಲ್ಲ. ಅವ್ರು ಯಾರಿಗೆ ಟಿಕೆಟೇ ಕೊಡುದಿಲ್ಲ, ಅವ್ರು ಓಟೇ ಬೇಡ ಅಂತ ಹೇಳ್ತಾ ಇದ್ದಾರೆ. ನೀವು ಯಾವ ಪ್ರಜಾಪ್ರಭುತ್ವದ ಬಗ್ಗೆ ನಾವು ಮಾತಾಡ್ತಾ ಇದ್ದೇವೆ? ಅದರಿಂದ ಇದಕ್ಕೆಲ್ಲ ಈ ನೋಡಿ ಮೀಸಲಾತಿಯ ಬಗ್ಗೆ ಬಹಳ ಚರ್ಚೆ. ಈಗ ಸಾಮಾಜಿಕ ನ್ಯಾಯದ ಒಂದು ಅಸ್ತ್ರ ಮೀಸಲಾತಿ ಅಲ್ವಾ? 2% ಸರ್ಕಾರಿ ಉದ್ಯೋಗ, 2% ತಿಳ್ಕೊಳ್ಳಿ. ಒಂದು ಸಣ್ಣ ಪುಸ್ತಕ ಬರೆದಿದ್ದಾರೆ ಒಂದು ನಾಗಮೋಹನ್ ದಾಸ್ ಅವರು ಮೀಸಲಾತಿ ಬಗ್ಗೆ, ಸಿಕ್ಕರೆ ಓದಿ, ಸ್ಟ್ಯಾಟಿಸ್ಟಿಕ್ಸ್ ಇದೆ. 2% ಉದ್ಯೋಗ ಕೇಳ್ತಾರೆ ಅವ್ರು. ಅವ್ರು ಹೇಳಿದ್ರೆ ನಿಲ್ಲಿಸ್ತಾರೆ. ಮಾತಾಡ್ಬೇಕಾ ಬೇಡ? ಹಾ ಸರಿ ಬಿಡಿ, ಆಯ್ತಾ? ಆಯ್ತು, ನಿಲ್ಲಿಸ್ತೇನೆ ನಾನು, ನಿಲ್ಲಿಸ್ತೇನೆ, ನನ್ಗೇನಿಲ್ಲ. ಎಷ್ಟು ನಿಮಿಷ ಆಯ್ತು ಈಗ? ಇಲ್ಲ ಇಲ್ಲ, 20 ನಿಮಿಷ ಆಗಿಲ್ಲ. ನಾನು ಆಯ್ತಾಯ್ತು, ನಾನು ಮುಗಿಸ್ತೇನೆ. ನನ್ಗೆ ನಾನು ಅದಕ್ಕೆ ನಾನು 20 ನಿಮಿಷ ಮಾತಾಡ್ಲಿಕ್ಕೆ ಅಲ್ಲಿ ಯಾಕೆ ಬರ್ತೇನೆ ಅಂತ ನನಗೆ ಗೊತ್ತಿಲ್ಲ. ನೋಡಿ, ನೀವು ಮಾತಾಡಿ ಕಟ್ ಮಾಡಿ 5 ನಿಮಿಷ ಹೋಗ್ತೇನೆ. ಮೀಸಲಾತಿ ಬಗ್ಗೆ ನಾನು ಅದನ್ನು ಅಂದ್ರೆ ಎರಡು ಅಸ್ತ್ರಗಳ ಬಗ್ಗೆ ಅಷ್ಟೇ ಮಾತಾಡ್ತೇನೆ, ಸಾಮಾಜಿಕ ನ್ಯಾಯ ಯಾಕೆ ಅಂತ. ನಾವು ಮೀಸಲಾತಿ ಬಗ್ಗೆ ಮಾತಾಡ್ತೇವೆ. ಸರ್ಕಾರಿ ಉದ್ಯೋಗ ಇರುವುದೇ 2%, ಅದರಲ್ಲಿ 50% ರಿಸರ್ವ್ ಮಾಡಿದ್ರೆ 1 ಕೋಟಿ 1% ರಿಸರ್ವ್ ಇದೆ. ನಾವು 98% ಸರ್ಕಾರ ಖಾಸಗಿ ಕ್ಷೇತ್ರದಲ್ಲಿದೆ, ಅದರ ಬಗ್ಗೆ ಯಾರು ಮಾತಾಡ್ತಾ ಇಲ್ಲ. ನಮ್ಮ ಮೂರ್ತಿ ಸಾಹೇಬರು ನೀವು 12 ಗಂಟೆ ಕೆಲಸ ಮಾಡಿ 20 ಗಂಟೆ ಕೆಲಸ ಮಾಡಿ ಅಂತ ಆದೇಶ ಕೊಡ್ತಾ ಇದ್ದಾರೆ. ಎಲ್ಲ ಉದ್ಯಮಿಗಳು 70 ಗಂಟೆ ಕೆಲಸ ಮಾಡಿ ಅಂತ ಹೇಳ್ತಾ ಇದ್ದಾರೆ. ನೀವು ಅಷ್ಟು ಮಾತ್ರ ಅಲ್ಲ, ಉದ್ಯೋಗ ಮಾತ್ರ ತಿಳ್ಕೊಳ್ಬೇಡಿ. ಶಿಕ್ಷಣದಲ್ಲಿ ಮೀಸಲಾತಿ ಹೇಗೇನಂದ್ರೆ ಪ್ರೈವೇಟ್ ಯೂನಿವರ್ಸಿಟಿಗಳು ಬರ್ತಾ ಇದೆ, ಡೀಮ್ಡ್ ಯೂನಿವರ್ಸಿಟಿಗಳು ಬರ್ತಾ ಇದೆ. ಲಿಂಗ್ವಿಸ್ಟಿಕ್ ಮೈನಾರಿಟಿ ನಮ್ಮಲ್ಲಿ 2 ಸಾಮ್ರಾಜ್ಯಗಳಿದೆ ಜನರಲ್ಲಿ, ಒಂದು ಧರ್ಮಸ್ಥಳದಲ್ಲಿದೆ, ಒಂದು ಮಣಿಪಾಲದಲ್ಲಿದೆ. ಒಂದು ಲಿಂಗ್ವಿಸ್ಟಿಕ್ ಮೈನಾರಿಟಿ ತುಳು ಅಂತ ಧರ್ಮಸ್ಥಳದವರು ಮಾಡಿದ್ದಾರೆ, ಇವರು ಕೊಂಕಣಿ ಅಂತ ಮಾಡಿದ್ದಾರೆ. ಬಹಳ ಮಂದಿಗೆ ಗೊತ್ತಿಲ್ಲ. ಅವರಿಗೆ ನಿಮ್ಮ ಯಾವ ರಿಸರ್ವೇಶನ್ ಅಪ್ಲೈ ಆಗ್ತಲ್ಲ. ತುಳುವರು ಎಷ್ಟು ಮಂದಿ ಇದ್ದಾರೆ ಅಂತ ಅಲ್ಲಿ ಹುಡುಕ್ಬೇಕು ನೀವು, ಇಲ್ಲಿ ಕೊಂಕಣಿಗಳು ಎಷ್ಟು ಮಂದಿ ಇದ್ದಾರೆ ಅಂತ ಹುಡುಕ್ಬೇಕು.
ಮೀಸಲಾತಿಯನ್ನ ಈ ರೀತಿ ಡೈಲ್ಯೂಟ್ ಮಾಡ್ತಾ ಇದ್ದಾರೆ. ಮೀಸಲಾತಿಯನ್ನು ಈಗ ಯಾರು ವಿರೋಧನೆ ಮಾಡ್ತಾ ಇಲ್ಲ. ನಾನು ಮೊನ್ನೆ ಬಂದು ಪ್ರಜಾವಾಣಿಗೆ ಬರೆದೆ, ಮೀಸಲಾತಿ, ನೀವು ಮೀಸಲಾತಿಯನ್ನು ತಾತ್ವಿಕವಾಗಿ ವಿರೋಧ ಮಾಡಿದ್ರೆ ನಾವು ಅವರ ಜೊತೆ ಮಾತಾಡುವ. ಇದಲ್ಲ, ಇದು ಅಸೂಯೆಯಿಂದ ವಿರೋಧ ಮಾಡಿದ್ದು ಇಲ್ಲಿಯವರೆಗೆ. ಈಗ ಎಕ್ಸ್ಪೋಸ್ ಆಗ್ತಾ ಇದ್ದಾರೆ. ನಿಮಗೆ 10% ಮೀಸಲಾತಿ ಬಂದಾಗ ದಬಕನೆ ಹಾಡ್ಕೊಳ್ತಾ ಇದ್ದಾರೆ ನೀವು. ಆಗ ಮೆರಿಟಿನ ಪ್ರಶ್ನೆ ಬರುದಿಲ್ವಾಗ? 4% ಜನ ಇರುವುದು ಕರ್ನಾಟಕದಲ್ಲಿ. ಕರ್ನಾಟಕದಲ್ಲಿ ಒಂದು ವಿಚಿತ್ರವಾದ ಮೀಸಲಾತಿ ಇದೆ. ಬ್ರಾಹ್ಮಣರು, ಮೊದಲಿಯಾರುಗಳು, ನಗರ್ತರು, ವೈಶ್ಯರು ಬಿಟ್ರೆ ಉಳಿದವರೆಲ್ಲರೂ ಬ್ಯಾಕ್ವರ್ಡ್ಗಳಿಲ್ಲಿ. ಒಕ್ಕಲಿಗರು ಬ್ಯಾಕ್ವರ್ಡ್ ಇಲ್ಲಿ, ಲಿಂಗಾಯತರು ಬ್ಯಾಕ್ವರ್ಡ್, ಹೌದಲ್ವ? ಈಗ ಉಳಿದವರೆಲ್ಲರೂ ಬ್ಯಾಕ್ವರ್ಡ್ ಇಲ್ಲಿ. 4% ಜನರಿಗೆ 10% ರಿಸರ್ವೇಶನ್. ಯಾವ ನ್ಯಾಯ ಸ್ವಾಮಿ ಇದು? ಸುಪ್ರೀಂ ಕೋರ್ಟ್ ಒಂದು ಡಿಸಿಷನ್ ಅದನ್ನು ಕಿತ್ತು ಬಿಸಾಡಬೇಕಿತ್ತು. ಇಂದಿರಾ ಸಾಹ್ನಿ ಕೇಸ್ ಇದೆ, 50% ಕ್ಯಾಪ್ ಇದೆ, ಯಾರಿಗೆ 10% ಕೊಟ್ಟಿದ್ದಾರೆ ಅಂತ ಕೇಳಬೇಕಿತ್ತಲ್ಲ, ಅದನ್ನ ಹಂಗೆ ಇಟ್ಟಿದೆ, ಅದು ಜಾರಿಗೆ ಬರ್ತಾ ಇದೆ. ಮೀಸಲಾತಿ ಹೋಯ್ತು. ಮೀಸಲಾತಿಯ ಈಗ ಮೀಸಲಾತಿಯನ್ನು ಒಳಗಡೆ ಹೊಡೆಯಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ದಲಿತರು ರೈಟು ಲೆಫ್ಟ್, ಕುರುಬರು ನಮ್ಗೆ ಎಷ್ಟು ಬೇಕಂತ ಕೇಳಿದ್ದು, ಈಡಿಗರು ನಮ್ಮನ್ನು 2 ಯಾಕೆ ಅಂತ ಹೇಳ್ತಾ ಇರೋದು, ನೀವು ಜಗಳ ಮಾಡ್ಕೊಳ್ಳಿ ಅಂತ. ಆಯ್ತಪ್ಪ, ನೀವು ಜನಸಂಖ್ಯೆಗೆ ಆಧಾರ ಅನುಗುಣವಾಗಿ ರಿಸರ್ವೇಶನ್ ಮಾಡಿ 75%, 73% ಮೊಯ್ಲಿ ಅವರು ಮಾಡಿದ ರಿಸರ್ವೇಶನ್ ಇದೆ, ಅದು ಕೋರ್ಟಲ್ಲಿ ಕೂತಿದೆ, ಎಲ್ರಿಗೂ ಕೊಟ್ಬಿಡಿ. ನೀವು 50% ಜನರಲ್ ಆಗಿ ಇಟ್ಕೊಂಡು ಅದನ್ನು ಒಂದು ವರ್ಗಕ್ಕೆ ಮಾತ್ರ 10% ಜನರಿಗೆ ಯಾಕೆ ಕೊಡ್ತೀರಿ? 52% OBCಗಳಿದ್ದಾರೆ, ಅವ್ರಿಗೆ 27% ಹೇಗೆ ಕೊಡ್ತೀರಿ ನೀವು? ಪ್ರಶ್ನೆ ಮಾಡ್ಬೇಕಲ್ಲ ಯಾರಾದ್ರೂ. ಮೀಸಲಾತಿಯನ್ನ ಆ ರೀತಿ ಮಾಡಿ ಇಟ್ಟಿದ್ದಾರೆ. ಭೂ ಸುಧಾರಣೆ ಅಂತ ಹೇಳಿದ್ದೇನೆ ನಾನು ಇವತ್ತು. ಭೂ ಸುಧಾರಣೆ, ಕೃಷಿ ಭೂ ಸುಧಾರಣೆಯಾದ ಮೊದಲ ಅಮೆಂಡ್ಮೆಂಟ್ ಯಾರು ಮಾಡಿದ್ದಾರೆ ಅಂದ್ರೆ ನಮ್ಮ ಮಣ್ಣಿನ ಮಗ ದೇವೇಗೌಡರು. ಅವ್ರು ಮುಖ್ಯಮಂತ್ರಿ ಆಗಿದ್ದಾಗ ತೆಗೆದು ನೋಡಿ, ಭೂ ಸುಧಾರಣೆಗೆ ಮೊದಲ ಅಮೆಂಡ್ಮೆಂಟ್ ಅದು. ಅದರ ನಂತರ ಎಲ್ಲರೂ ಮಾಡಿದ್ದಾರೆ, ಈ ಸರ್ಕಾರನೂ ಮಾಡಿದೆ, ಹಿಂದಿನ ಸರ್ಕಾರನೂ ಮಾಡಿದೆ, 2013 ಸಿದ್ದರಾಮಯ್ಯ ಸರ್ಕಾರನೂ ಮಾಡಿದೆ. ಇಡೀ ಕೃಷಿ ಕ್ಷೇತ್ರ ಕಾರ್ಪೊರೇಟೀಕರಣ ಆಗ್ತಾ ಇದೆ ಇವತ್ತು. ಅಂದ್ರೆ ನೀವು ಸಾಮಾಜಿಕ ನ್ಯಾಯದ ಬಗ್ಗೆ ನಾವು ಮಾತಾಡ್ತೇವೆಲ್ಲ, ಮೀಸಲಾತಿ ಇರ್ರಿಲೆವೆಂಟ್ ಆಗ್ತಾ ಇದೆ, ಭೂ ಸುಧಾರಣೆ ಇರ್ರೆಲೆವೆಂಟ್ ಆಗ್ತಾ ಇದೆ. ಹೀಗಿದ್ದಾಗ ಪ್ರಜಾಪ್ರಭುತ್ವನೇ ಇನ್ನು ಕಂಪ್ಲೀಟ್ ಆಗ್ತಾ ಇಲ್ಲ. 75 ವರ್ಷಕ್ಕೆ ಸಂವಿಧಾನ ಎಲ್ಲೋ ಇದೆ. ಸಂವಿಧಾನ ಜಾರಿ ಬರ್ಬೇಕಾದ್ರೆ ನಿಮಗೆಲ್ರಿಗೂ ಗೊತ್ತಿದೆ, ಸ್ಟೇಟ್ಸ್ ಅಂಡ್ ಮೈನಾರಿಟೀಸ್ ಅನ್ನೋ ಡಾಕ್ಯುಮೆಂಟ್ ಇದೆ ambedkar ಅವರದ್ದು. ಅವರು ಬಯಸಿದ ಸಂವಿಧಾನ ಅದು. ಉದ್ಯಮ ಕ್ಷೇತ್ರಗಳು ಸಂಪೂರ್ಣವಾಗಿ ಅದನ್ನು ರಾಷ್ಟ್ರೀಕರಣ ಮಾಡಬೇಕು, ಕೃಷಿ ಕ್ಷೇತ್ರವನ್ನು ರಾಷ್ಟ್ರೀಕರಣ ಮಾಡಿ ಸರ್ಕಾರ ತಕೊಂಡು ಜನರಿಗೆ ಕೊಡಬೇಕು, ಫಸ್ಟ್ ಪಾಸ್ಟ್ ಪೋಸ್ಟ್ ಸಿಸ್ಟಮ್ ತೆಗಿಬೇಕು, ಪ್ರಪೋರ್ಷನಲ್. ಇವತ್ತು ನೋಡಿ, ಕರ್ನಾಟಕದಲ್ಲಿ ಪ್ರತಿ ಸಾರಿ ಇಲೆಕ್ಷನ್ ನೋಡಿದ್ರೆ 2018ರಲ್ಲಿ 1% ವೋಟ್ ಕಾಂಗ್ರೆಸ್ಗೆ ಜಾಸ್ತಿ ಆದ್ರೆ ಅವರು ಬಂದ್ರು. ಈ ಸಾರಿ ಮೊನ್ನೆಯ ಲೋಕಸಭಾ ಚುನಾವಣೆಯಲ್ಲಿ ಡಿಫರೆನ್ಸ್ 1% ವೋಟು, ಇವರು 8 ಬಂದಿದ್ದಾರೆ, ಅವರು 17 ಬಂದಿದ್ದಾರೆ. ಇದು ಎಂತ ಸಿಸ್ಟಮ್? ನೀವು ಇನ್ನು ವೋಟಿಂಗ್ ಮಿಷನ್ ಇದರ ಬಗ್ಗೆ ನಾನು ಹೇಳುದಿಲ್ಲ, ಬಹಳ ಮಂದಿ ಅದನ್ನು, ನನಗಂತ ಅದರ ಮೇಲೆ ನಂಬಿಕೆ ಇಲ್ಲ. ನಾನು ಅದರ ಬಗ್ಗೆ ಒಂದು ಸೆಮಿನಾರ್ ಮಾಡಿದ್ರೆ ಬಂದು ಮಾತಾಡ್ತೀನಿ ಬೇಕಿದ್ರೆ. ನನಗಂತೂ ನಂಬಿಕೆ ಇಲ್ಲ ಅದರ ಬಗ್ಗೆ, ಅದು ಇನ್ನೊಂದು ವಿಚಾರ. ಅಂದ್ರೆ ಇಡೀ ಪ್ರಜಾಪ್ರಭುತ್ವ ನೋಡಿ, ರಾಷ್ಟ್ರಪತಿ ಹುದ್ದೆ ಕಾಂಪ್ರಮೈಸ್ ಆಗಿದೆ, ರಾಜಭವನ ಕಾಂಪ್ರಮೈಸ್ ಆಗಿದೆ, ಸಾಂವಿಧಾನಿಕ ಸಂಸ್ಥೆಗಳಾದ CBI, ED ಎಲ್ಲವೂ ಕಾಂಪ್ರಮೈಸ್ ಆದಾಗ ಯಾರೋ ಒಬ್ರು ಕೇಳಿದ್ರು ವಿರೋಧ ಪಕ್ಷದಲ್ಲಿ ಸರಿಯಾಗಿ ಕೆಲಸನೇ ಮಾಡ್ತಾ ಇಲ್ಲ ಅಂತ. ನನಗೆ ಕೆಲವು ಕಾರಣಕ್ಕಾಗಿ ರಾಹುಲ್ ಗಾಂಧಿ ಇಷ್ಟ ಆಗ್ತಾರೆ. ಅವ್ರು ಹೇಳಿದ್ರು, ಒಂದು ಇದು ನಿಮ್ಮ ಹೋರಾಟ ಕಂಪ್ಲೀಟ್ ಆಗ್ಬೇಕಿದ್ರೆ ವಿರೋಧ ಪಕ್ಷ ಯಾವ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಇದೆ ಅಂದ್ರೆ, ನ್ಯಾಯಾಂಗ ಸರಿಯಾಗಿ ಕೆಲಸ ಮಾಡಿದಾಗ, ಕಾರ್ಯಾಂಗ ಸರಿಯಾಗಿ ಕೆಲಸ ಮಾಡಿದಾಗ, ಸಿವಿಲ್ ಸೊಸೈಟಿ ಸರಿಯಾಗಿ ಕೆಲಸ ಮಾಡಿದಾಗ, ಮೀಡಿಯಾ ಸರಿಯಾಗಿ ಕೆಲಸ ಮಾಡಿದಾಗ ಮಾತ್ರ ವಿರೋಧ ಪಕ್ಷಕ್ಕೆ ವಾಯ್ಸ್ ಬರುತ್ತೆ. ಅದು 77ರ 80ರ ನಡುವಿನ ತುರ್ತು ಪರಿಸ್ಥಿತಿ ವಿರುದ್ಧದ ಹೋರಾಟದಲ್ಲಿ ಅದು ಇತ್ತು. ಅದು ಇವತ್ತು ಮಾಧ್ಯಮದ ಬಗ್ಗೆ ನಾನು ಮಾತಾಡೋದಿಲ್ಲ ಅಂತ ಮೊದಲೇ ತೀರ್ಮಾನ ಮಾಡಿದ್ದೇನೆ. ಮಾಧ್ಯಮ ಕಾಂಪ್ರಮೈಸ್ ಆಗಿದೆ, ನ್ಯಾಯಾಂಗ ಕಾಂಪ್ರಮೈಸ್ ಆಗಿದೆ, ಕಾರ್ಯಾಂಗ ಕಾಂಪ್ರಮೈಸ್ ಆಗಿದೆ, ಸಾಂವಿಧಾನಿಕ ಸಂಸ್ಥೆಗಳೆಲ್ಲವೂ ಕಾಂಪ್ರಮೈಸ್ ಆದಾಗ ನಾವು ಸಾಮಾಜಿಕ ನ್ಯಾಯದ ಬಗ್ಗೆ 20 ನಿಮಿಷ ಮಾತಾಡಿ ಸೆಮಿನಾರ್ ಮಾಡ್ಬೇಕಷ್ಟೇ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.